ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ರದ್ದುಗೊಳಿಸಿ,
ರದ್ದುಗೊಳಿಸಿ, ರದ್ದುಗೊಳಿಸಿ.
ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ ಅನ್ನು ರದ್ದುಗೊಳಿಸಿ, ರದ್ದುಗೊಳಿಸಿ.
ರದ್ದುಗೊಳಿಸಿ.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಕಾರ್ಮಿಕ ವಿರೋಧಿ ಲೇಬರ್ ಕೋಡ್ ರದ್ದುಗೊಳಿಸಿರುವುದನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಯಾರ ಹಿತಾಸಕ್ತಿಗೋಸ್ಕರ ಈ ಲೇಬರ್ ಕೋಡ್ ಅನ್ನ ತರ್ತಾ ಇದ್ದೀರಿ? ಇದನ್ನು ನಾವು ಕೇಳಬೇಕಾಗಿದೆ ಸ್ನೇಹಿತರೆ. ಅದೇ ರೀತಿ ಈ ಲೇಬರ್ ಕೋಡ್ ಅನ್ನ ಪಾರ್ಲಿಮೆಂಟ್ ಅಲ್ಲಿ ಜಾರಿ ಇದನ್ನು ಚರ್ಚೆಗೆ ಬಿಟ್ಟಾಗ ಯಾವ ವಿರೋಧ ಪಕ್ಷಗಳು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ. ಕಾಂಗ್ರೆಸ್ ಇಂದ ಹಿಡಿದು ಬೇರೆ ಬೇರೆ ವಿರೋಧ ಪಕ್ಷಗಳು ಕೂಡ ಈ ಒಂದು ಲೇಬರ್ ಕೋಡ್ ಬಗ್ಗೆ ಧ್ವನಿ ಎತ್ತಲಿಲ್ಲ, ಚಕಾರ ಎತ್ತಲಿಲ್ಲ. ಈ ಎಲ್ಲಾ ಪಕ್ಷಗಳಿಗೆ ಈ ಲೇಬರ್ ಕೋಡ್ ಜಾರಿ ಆಗೋದು ಬೇಕಿತ್ತ? ನಿಜವಾಗ್ಲೂ ನೀವು ಕಾರ್ಮಿಕರ ಪರ ಇದ್ದಿದ್ರೆ ಇದನ್ನು ನೀವು ಯಾಕೆ ವಿರೋಧಿಸ್ಲಿಲ್ಲ? ಇದನ್ನ ನಾವು ಕೇಳಬೇಕಾಗಿದೆ ಸ್ನೇಹಿತರೆ. ಇವತ್ತು ಕೇಂದ್ರ ಬಿಜೆಪಿ ಸರ್ಕಾರ ಸಂಪೂರ್ಣವಾಗಿ ತನ್ನಂತಾನು ಬಂಡವಾಳಶಾಹಿಗಳಿಗೆ ಮಾರಾಟ ಮಾಡ್ಕೊಂಡ್ಬಿಟ್ಟಿದೆ. ಸಂಪೂರ್ಣ ಬಂಡವಾಳಶಾಹಿಗಳ ಗುಲಾಮರಾಗಿದೆ ಇದು ಬಿಜೆಪಿ ಸರ್ಕಾರ. ಅವರ ಹಿತಾಸಕ್ತಿಗೋಸ್ಕರ ಈ ಒಂದು ಲೇಬರ್ ಕೋಡ್ಗಳನ್ನ ಜಾರಿಗೆ ತರ್ತಾ ಇದೆ. ಇವತ್ತು ಕಾರ್ಮಿಕರ ಪರ ಅಂತ ಹೇಳಿ ಧ್ವನಿ ಎತ್ತೋರು ಪಾರ್ಲಿಮೆಂಟ್ ಒಳಗಡೆ ಯಾರಿದ್ದಾರೆ? ಕರೆಕ್ಟ್, ಬಿಜೆಪಿ ಸರ್ಕಾರ ತಂದಿದೆ. ಇದ್ರ ವಿರುದ್ಧ ಬೇರೆ ಯಾವ ಪಕ್ಷಗಳು ಕೂಡ ಯಾಕೆ ಎತ್ತಲಿಲ್ಲ ನೀವು? ನೀವು ಹಂಗಿದ್ರೆ ಯಾರ ಪರ ಇದ್ದೀರಿ? ಬಂಡವಾಳಶಾಹಿಗಳ ಪರ ಇದ್ದೀರಾ? ಅಂಬಾನಿ, ಅದಾನಿ ಇವ್ರ ಪರ ನೀವು ನಿಂತಿದ್ದೀರಾ? ಹಂಗಿದ್ರೆ ಯಾಕೆ ವಿರೋಧಿಸ್ಲಿಲ್ಲ ನೀವು? ಇದನ್ನ ನಾವು ಕೇಳಬೇಕಾಗಿದೆ ಸ್ನೇಹಿತರೆ. ಇವತ್ತು ಈ ಲೇಬರ್ ಕೋಡ್ಗಳೇನ್ ತಂದಿದ್ದಾರೆ, ಇದು ಸಾಕಷ್ಟು ಇದರಲ್ಲಿ ಬದಲಾವಣೆಗಳು ತಂದಿದ್ದಾರೆ. ಅದು ಒಂದೊಂದು ಹೇಳ್ಕೊಂತ ಹೋದ್ರೆ ನಮ್ಗೆ ಏನ್ ಅನ್ಸುತ್ತಂದ್ರೆ ಕಾರ್ಮಿಕರಿಗೆ ಮುಂದಿನ ದಿನದಲ್ಲಿ ಭವಿಷ್ಯ ಇಲ್ಲ, ಹೋರಾಟ ಮಾಡೋಕೆ ಹಕ್ಕಿರೋದಿಲ್ಲ, ಇನ್ ಮುಂದೆ ಕಾಯಂ ಉದ್ಯೋಗಗಳು ಸಿಗೋದಿಲ್ಲ. ಸಂಪೂರ್ಣವಾಗಿ ಲೇಬರ್ ಕೋಡ್ ಬಂದ್ರೆ ಕಾರ್ಮಿಕರು ಗುಲಾಮರ ತರ ಜೀವನ ಮಾಡಬೇಕು, ಜೀತದಾಳುಗಳ ತರ ಜೀವನ ಮಾಡಬೇಕಾಗ್ತದೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.